ಧರ್ಮಸ್ಥಳ ಅಪಪ್ರಚಾರ ಖಂಡಿಸಿ ಆಗಷ್ಟ್ 31 ರಂದು ಜೆಡಿಎಸ್ ಸತ್ಯಯಾತ್ರೆ. ಜಾತಿ, ಧರ್ಮ, ಪಕ್ಷ ಎಲ್ಲವನ್ನೂ ಮೀರಿ ರಾಜ್ಯದ ಸಮಸ್ತ ಜನತೆ ಪೂಜಿಸುವ ಧರ್ಮಸ್ಥಳದ ಶ್ರದ್ಧಾ ಕೇಂದ್ರದ ಬಗ್ಗೆ ಕೆಲವು ಕಾಣದ ಕೈಗಳು ಅಪಪ್ರಚಾರ ನಡೆಸುತ್ತಿರುವುದನ್ನು ಜೆಡಿಎಸ್ ಪಕ್ಷ ತೀವ್ರವಾಗಿ ಖಂಡಿಸುತ್ತಿದೆ. ಪವಿತ್ರ ತೀರ್ಥ ಕ್ಷೇತ್ರದ ನಡೆಯುತ್ತಿರುವ ಅಪಪ್ರಚಾರವನ್ನು ಖಂಡಿಸಿ ಜೆಡಿಎಸ್ ಪಕ್ಷದಿಂದ ಆಗಸ್ಟ್ 31 ರಂದು ಧರ್ಮಸ್ಥಳ ಸತ್ಯಯಾತ್ರೆ ನಡೆಯಲಿದ್ದು, ರಾಜ್ಯದ ಸಮಸ್ತ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಧರ್ಮಸ್ಥಳದಲ್ಲಿ ನಡೆಯುವ ಸತ್ಯಯಾತ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಗದಗ ಜಿಲ್ಲೆಯಿಂದ ನೂರಾರು ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಅಂತ ಜಿಲ್ಲಾಧ್ಯಕ್ಷ MY ಮುಧೋಳ ಹೇಳಿದರು. ನಗರದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಈರಣ್ಣ ಬಾಳಿಕಾಯಿ, ಗಿರೀಶ್ ಸಂಶಿ, ನಿಂಗಪ್ಪ ಫ್ಯಾಟಿ, ತಿಪ್ಪಣ್ಣ ಹುಡೇದ, ದೇವಪ್ಪ ಮಲ್ಲಸಮುದ್ರ, ಕೆ.ಎಫ್. ದೊಡ್ಡಮನಿ, ಸಂಗಪ್ಪ ಯರಹುಣಸಿ, ಚೆನ್ನಪ್ಪ ಹರಿಹರ, ಭಾಷಾಸಾಬ್ ಬಾಗ್ವಾನ್, ಎಂ. ಎಂ. ಜಾವೂರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಧರ್ಮಸ್ಥಳದ ಹೆಸರನ್ನು ಇವರು ಇಷ್ಟಲ್ಲದೆ ಇವತ್ತು MD Sameer, Chennaiah, ಮಟ್ಟಣ್ಣವರು, ತಿಮ್ಮರೆಡ್ಡಿಯವರು ಇವರು ಸುಳ್ಳು ಅಪರಾಧವನ್ನು ಜನರಿಗೆ ತಪ್ಪು ಸಂದೇಶನ ಕಳಿಸ್ಯಾರ. ಆದರೆ ಇವರು ಏನು ಅನ್ಕೊಂಡಿದ್ರಂದ್ರೆ ಅದು ತಿರುಗುಬಾಣ ಆಗೈತಿ. ಅಂದ್ರೆ ಅಲ್ಲಿ ಏನೈತೆ ಅಂದ್ರೆ ಸತ್ಯ ಇದೆ ಅಂತೇಳಿ ಇವ್ರ ಮ್ಯಾಗ ಶಿಸ್ತು ಕ್ರಮ ಉಲ್ಟಾ ಆಗತೈತಿ. ಮತ್ತು ಇವತ್ತೊಂದು ಬೇರೆ ಬೇರೆ ಏನೇನೋ ಹೊಂಡ್ಸಾಕತ್ತಾರ. ಇದು ದಯವಿಟ್ಟು ಯಾವ ಭಕ್ತರು ಯಾವುದೇ ಧರ್ಮಸ್ಥಳಕ್ಕೆ ಮಠಕ್ಕೆ ಒಂದು ಏನು ತಪ್ಪು ಸಂದೇಶ ಕೊಡೋರ್ನ ಇವ್ರ ಮ್ಯಾಗ ಶಿಸ್ತು ಕ್ರಮ ತೊಗೊಂಡು ಇವ್ರ ಮ್ಯಾಗ ಕಠಿಣವಾದ ಕ್ರಮ ಆಗ್ಬೇಕು. ಯಾಕಂದ್ರೆ ಧರ್ಮ ಇಲ್ಲ ಅಂದ್ರೆ ಧರ್ಮಸ್ಥಳದಾಗೈತಿ. ಆ ಉದ್ದೇಶಕ್ಕೆ ಇಟ್ಕೊಂಡು ಎಲ್ಲ ನಮ್ಮ ಗದಗ ಜಿಲ್ಲಾ ವತಿಯಿಂದ ನಾಳೆ ಪಾದಯಾತ್ರೆಗೆ ನಾವು ಸಾಕಷ್ಟು ಜನ ಭಕ್ತರು, ಮುಖಂಡರು, ನಮ್ಮ ಪಕ್ಷದ ವತಿಯಿಂದ ನಾವು ಧರ್ಮಸ್ಥಳ ಒಂದು ವೀರೇಂದ್ರ ಹೆಗಡೆಯವರಿಗೆ ನಾವು ಅವ್ರಿಗೆ ಒಂದು ಎಲ್ಲರೂ ಕೂಡಿ ಅವರ ಆಶೀರ್ವಾದ ಪಡೆದು ಅವ್ರ ಹಿಂದೆ ನಾವು ಇರ್ತೀವಿ ಅಂತೇಳಿ ನಾವು ಸಾರಿ ಸಾರಿ ಹೇಳಕ್ಕೆ ನಾವು ಇಚ್ಛೆಪಡ್ತೀವಿ. ಯಾಕಂದರೆ ಉದ್ದೇಶ ಇಷ್ಟೇ, ಈ ರೀತಿ ತಪ್ಪು ಸಂದೇಶ ಹೋದಾಗ ಭಕ್ತರಿಗೆ ಎಷ್ಟು ಸಮಸ್ಯೆ ಐತೆ ಅಂದ್ರೆ, ಏನಪ್ಪ ಧರ್ಮಸ್ಥಳದ ಚಲೋ ರೀತಿ ಇತ್ತು, ಈ ರೀತಿ ಕೆಟ್ಟ ಹೆಸರು ಬಂತಲ್ಲ ಅಂತೇಳಿ ಕೆಲವು ಭಕ್ತರಿಗಿತ್ತು. ಆ ಭಕ್ತರಲ್ಲೇ ಈಗ ಬೇರೆ ರೀತಿ ಒಳಗೆ ಒಳ್ಳೆ ರೀತಿ ಇದ್ದಂಥ ಹೆಸರು ಕೆಡ್ಸೋಕೆ ಇಂಥವ್ರಿಗೆ ಒಟ್ಟು ಮುಂದಿನ ದಿನದಲ್ಲಿ ಶಿಸ್ತು ಕ್ರಮ ತಗೊಳ್ರಿ, ಇವರು ಒದ್ದು ಒಳಗೆ ಹಾಕ್ರಿ ಅನ್ನೋ ಶಬ್ದ ನಮ್ಮ ಇಡೀ ನಮ್ಮ 7 ಕೋಟಿ ಜನರ ದೃಷ್ಟಿ ಒಳಗೆ ಬರ್ತಾ ಅದಕ್ಕೆ ಮುಂದಿನ ದಿನದಲ್ಲಿ ಇವರಿಗೆ ಒಟ್ಟ ಹೊರಗೆ ಬರಲಾರ್ದಂತ ಹೇಳಿ ಆ ಕ್ರಮ ಆಗ್ಬೇಕು. ಇದ್ರ ಬಗ್ಗೆ ಸರ್ಕಾರನೇ ಇದಕ್ಕೆ ಇವ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು. ಈ ರೀತಿ ನಡೀಲಾರ್ದಂಗೆ ಮತ್ತೆ ಮುಂದೆ ಈ ರೀತಿ ಒಟ್ಟ ಆಗ್ಬಾರ್ದು ಅಂತೇಳಿ ನಮ್ಮ ಒಂದು ಒತ್ತು ಸರ್. ಅಂಕಿ ಸಂಖ್ಯೆ ಅಂತ ಹೇಳೋದಿಲ್ಲ, ಯಾಕಂದ್ರೆ ಸರ್ ಭಕ್ತರು ಭಾಳ ಮಂದಿ ಆದ್ರೆ ಹೋಗ್ತೀವಿ ಗದಗ ಜಿಲ್ಲಾ ವತಿಯಿಂದ ನಾವು ಹೊರಟೀವಿ.
ನಮ್ಮ ಪಕ್ಷದ ವತಿಯಿಂದ ಒಂದು ನಿಯೋಗ ಹೋಗ್ತೈತೆ ಸರ.
ಹೋಯ್ತು ಸರ್.
ಅಂತಂದ್ರೆ ಅದಕ್ಕೆ ನಮ್ಮ ಪಕ್ಷಲಿದ್ದ ಎಷ್ಟು ಜನ ಕೂಡ್ತಾರ ಅನ್ನೋಕ್ಕಿಂತ ಜಾಸ್ತಿ ನಮ್ಮ ಭಕ್ತಾದಿಗಳನ್ನು ಅಷ್ಟು ಜನ ಕೂಡ್ತಾರ ಅನ್ನುವಂಥ ಉದ್ದೇಶ ಐತ್ರಿ. ಅನ್ನೋದು ವ್ಯವಸ್ಥೆ ಮಾಡ್ಕೊಂಡಾರ್ರಿ. ಒಂದು ಕನಿಷ್ಠ ಒಂದೊಂದು ತಾಲೂಕ್ಲಿದ್ದ ತಾಲೂಕು ಅಧ್ಯಕ್ಷರು ಒಂದೊಂದು ವಾಹನವನ್ನು ಮಾಡ್ಕೊತಾರೆ ರೀ, ಅವ್ರ ಶಕ್ತಿಗೆ ತಕ್ಕಂಗೆ.
ಇಲ್ಲ, ಒಂದಲ್ಲ, ಒಂದು ತಾಲೂಕು ಒಂದೊಂದು ಬರುತ್ತೆ.
ಆಮೇಲೆ ನಮ್ಮ ಜಿಲ್ಲಾಲಿದ್ದ ನಮ್ಮ ಅಧ್ಯಕ್ಷರು ಒಂದು ವಾಹನ ಮಾಡ್ತಾರೆ, ಕನಿಷ್ಠ ಒಂದು 25-30 ಮಂದಿ ಕುಂದ್ರುವಂಥ ವ್ಯವಸ್ಥೆ ಮಾಡ್ಕೊತಾರೆ. ಅದರ ನಂತರ ಕೆಲವೊಬ್ಬರು ಟ್ರೈನಿಗೆ ಬಸ್ಸಿಗೆ ಹಾಕಿ ಬರೋದಿಲ್ಲ, ಗಾಡಿ ಹಾಕಿ ಬರೋದಿಲ್ಲ ಅಂತಿರ್ತಾರೆ, ಟ್ರೈನಿಗೆ ಬರ್ತಿರ್ತಾರೆ. ಅವ್ರಿಗೆ ತಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಅಥವಾ ತಮ್ಮ ಖಾಸಗಿ ವಾಹನ ಇತ್ತಂದ್ರೆ ಅವರು ಅದಕ್ಕೆ ಭಾಗಿಯಾಗ್ತಾರೆ ಪ್ರಶ್ನೆ. ಆದ್ರೆ ನಮ್ಮ ಪಕ್ಷದ್ದು ನಾವು ರಾಜಕೀಯವಾಗಿ ಏನೈತೆ ನೋಡ್ರಿ, ಅಧಿಕಾರ ಈಗ ಆರ್ಸಿ ಬಂದ ಸರ್ಕಾರ ಅಧಿಕಾರ ನಡೆಸ್ಬೇಕ್ರಿ. ಅದು ಹಂಗೆ ಬಿಡಕ್ಕೆ ಬರೋದಿಲ್ಲ ಅಂದಾಗ ಅನಿವಾರ್ಯ ಇದ್ದಾಗ ಸರ್ಕಾರ ಜೊತೆ ಕೂಡಿರ್ತೈತಿ. ನಮ್ಮ ಪಕ್ಷದ್ದು ಒಂದು ಅಸ್ತಿತ್ವ ಇರ್ತೈತಿ. ನಮ್ಮ ಪಕ್ಷದ ಅಸ್ತಿತ್ವ ನಾವು ಯಾವಾಗೂ ಬಿಟ್ಟು ಕೊಡೋದಿಲ್ಲ. ಯಾರ ಜೊತೆ ಮೈತ್ರಿ ಆದರೂ ಕೂಡ ನಮ್ಮ ಪಕ್ಷದ ಅಸ್ತಿತ್ವ, ನಮ್ಮ ಶಕ್ತಿನ ನಾವು ರಾಜ್ಯದಾಗ ಬಿಟ್ಟು ಕೊಡೋದಿಲ್ಲ. ಇವತ್ತು ಜೆಡಿಎಸ್ ತಂದೆ ಆದಂಥ ಒಂದು ಶಕ್ತಿ ಬಲ ಹೊಂದೈತಿ. BJP ಜೊತೆ ಸಾರ್ವಜನಿಕರಿಗೆ ಅನುಕೂಲಕ್ಕೆ ಏನು ಬೇಕಾಗೈತಿ ನಾವು BJP ಜೊತೆ ಇರ್ತೀವಿ. ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಹೋರಾಟ ಅಂತ ಬಂದಾಗ ನಮ್ಮ ಪಕ್ಷ ಯಾವತ್ತಲೂ ಒಂಟಿಯಾಗಿನ ಹೋರಾಟ ಮಾಡ್ತೈತಿ ಮತ್ತು ಹೋರಾಟ ಮಾಡೋರಿಗೆ ಸಹಕಾರ ಮಾಡ್ತೈತಿ. ಮಾತಿಗೆ ಬೆಲೆ ಕೊಟ್ಟು ಕೇವಲ ರಾಜ್ಯದ 7 ಕೋಟಿ ಜನರ ಆಶೆಗಳನ್ನು ಧಿಕ್ಕರಿಸಿ ತರಾತುರಿಯಲ್ಲಿ SITಯನ್ನು ರಚನೆ ಮಾಡಿದ್ದಾರೆ. SIT ರಚನೆ ಮಾಡ್ಬೇಕಂತಂದ್ರೆ ನಾವೆಲ್ಲರೂ ನೋಡಿದಾಗ ಒಂದು ಬೇರೆ ಬೇರೆ ವಿಷಯದಾಗ SIT ರಚನೆ ಮಾಡಿರಿ, SI ರಚನೆ ಮಾಡಿರಿ ಅಂತಂದು ಹೋರಾಟ ಮಾಡ್ತೀವಿ ನಾವು ಸಾಕಷ್ಟು ಕಡೆ. ಇವತ್ತು ಸರ್ಕಾರ ಯಾವುದೇ ಹೋರಾಟಗಳಿಲ್ಲದೆ, ಯಾವುದೇ ಶಿಫಾರಸಿಲ್ಲದೆ ಅಥವಾ ವಿರೋಧ ಪಕ್ಷದ ಅಭಿಪ್ರಾಯವನ್ನು ಪಡೆಯದೆ ತರಾತುರಿಯಲ್ಲಿ SIT ರಚನೆ ಮಾಡೈತಿ. ಅಂಥ SIT ರಚನೆ ಮಾಡಿ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡೋಕ್ಕೆ ಸರ್ಕಾರದ್ದು ಒಂದು ದೊಡ್ಡ ಷಡ್ಯಂತ್ರ ಐತಿ. ಇದರೊಳಗೆ ಸರ್ಕಾರದವರು ಸಮಭಾಗಿಗಳದಾರ ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸರ್ಕಾರದ ವಿರುದ್ಧ ಮತ್ತು ಈ ಏನು ಷಡ್ಯಂತ್ರ ಮಾಡ್ಯಾರ ಅವರ ವಿರುದ್ಧ ಯೋಗ್ಯವಾದ ಕ್ರಮ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ರಾಜ್ಯ JDS ಪಕ್ಷದ ವತಿಯಿಂದ ನಮ್ಮ ಯುವ ನಾಯಕರು, ರಾಜ್ಯ ಯುವ ಘಟಕದ ಅಧ್ಯಕ್ಷರು ಆದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಕ್ಷದ ಎಲ್ಲ ಹಾಲಿ ಹಾಗೂ ಮಾಜಿ ಸಚಿವರುಗಳು, JDS ಪಕ್ಷದ ಮಾಜಿ ಹಾಗೂ ಹಾಲಿ ಶಾಸಕರನ್ನು ಒಳಗೊಂಡಂಥ ಒಂದು ನಿಯೋಗ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಹೋರಾಟ ಏನ ಸುಳ್ಳು ಹೋರಾಟವನ್ನು ಮಾಡಿ ಶ್ರೀಮಠಕ್ಕೆ ಕೆಟ್ಟ ಹೆಸರು ತರುವಂಥ ಉದ್ದೇಶ ಇಟ್ಕೊಂಡು ಮಾಡಿದರು. ಅವರು ಎಲ್ಲರ ಮ್ಯಾಗ ಯೋಗ್ಯ ಕ್ರಮ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಮ್ಮ ಹಾಸನ ನಗರದ ಸಮೀಪ ಇರುವಂಥ ಕಂದಲಿ ಎಂಬ ಸ್ಥಳಕ್ಕೆ ರಾಜ್ಯವ್ಯಾಪ್ತಿ ಎಲ್ಲ ಜಿಲ್ಲೆಯಿಂದ ಕಾರ್ಯಕರ್ತರು, ಅಧ್ಯಕ್ಷರು ಹಾಗೂ ಸಂಬಂಧಿಸಿದ ಪದಾಧಿಕಾರಿಗಳು ಒಂದುಗೂಡಿ ಅಲ್ಲಿಂದ ಬೆಳಿಗ್ಗೆ 11 ಗಂಟೆಗೆ ಧರ್ಮಸ್ಥಳಕ್ಕೆ ವಾಹನಗಳ ಮುಖಾಂತರ ಯಾತ್ರೆಯನ್ನು ಕೈಗೊಂಡು 12 ಗಂಟೆ 30 ನಿಮಿಷಕ್ಕೆ ಧರ್ಮಸ್ಥಳವನ್ನು ತಲುಪಿ ಧರ್ಮಸ್ಥಳ ಗ್ರಾಮದಿಂದ ಶ್ರೀಮಠದವರೆಗೂ ಪಾದಯಾತ್ರೆಯನ್ನು ಕೈಗೊಂಡು ಯಾರ್ಯಾರು ಈ ಒಂದು ಶ್ರೀಮಠದ ಹೆಸರನ್ನು ಕೆಡಿಸಬೇಕು, ಅಪಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡಾರ ಅವ್ರ ಮ್ಯಾಗ ಯೋಗ್ಯ ಕ್ರಮ ಆಗಬೇಕು, ಇದಕ್ಕೆ ಕೇಂದ್ರ ಸರ್ಕಾರ ಭಾಗಿಯಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಸತ್ಯ ಯಾತ್ರೆ ಅನ್ನುವಂಥ ಒಂದು ಹೆಸರನ್ನು ಕೊಟ್ಟು ನಾವು ಈ ಕಾರ್ಯಕ್ರಮವನ್ನು ಮಾಡೀವಿ.